ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬಂದು ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದೀವಿ. ಸೊ ಈ ಎಲ್ಲ ಕ್ವಶನ್ಗಳು ಯಾವುದಾದ್ರೂ ಒಂದು ಎಕ್ಸಾಮಲ್ಲಿ ಖಂಡಿತ ಬಂದಿರುತ್ತೆ. ಸೊ ಅಂಥ ಕ್ವಶನ್ಗಳನ್ನ ತೊಗೊಂಡು ಬಂದು ಇವತ್ತಿನ ಒಂದು ಟಾಪಿಕಲ್ಲಿ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಮೊದಲ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಡೆಸರ್ಟ್ ನೈಟ್ ಟ್ವೆಂಟಿ ಒನ್ ಎಂಬುದು ಯಾವ ಎರಡು ದೇಶಗಳ ಜಂಟಿ ವಾಯು ಸಮರಾಭ್ಯಾಸವಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ಯಾವ ಒಂದು ದೇಶಗಳ ಜಂಟಿ ಸಮರಾಭ್ಯಾಸ ಇದು ಡೆಸರ್ಟ್ ನೈಟ್ ಟ್ವೆಂಟಿ ಒನ್ ಅಂದರೆ ಭಾರತ ಮತ್ತು ಇಂಗ್ಲೆಂಡ್ ಅಂತ ಕೊಟ್ಟಿದ್ದಾರೆ, ಭಾರತ ಮತ್ತು ಜಪಾನ್ ಅಂತ ಕೊಟ್ಟಿದ್ದಾರೆ, ಭಾರತ ಮತ್ತು ಫ್ರಾನ್ಸ್ ಅಂತ ಕೊಟ್ಟಿದ್ದಾರೆ, ನ್ಯಾಟೋ ಸಂಘಟನೆ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಭಾರತ ಮತ್ತು ಫ್ರಾನ್ಸ್. ಈ ಡೆಸರ್ಟ್ ನೈಟ್ ಅನ್ನೋದು ಟ್ವೆಂಟಿ ಒನ್ ಅನ್ನೋದು ಭಾರತ ಮತ್ತು ಫ್ರಾನ್ಸ್ ನಡುವೆ ನಡೀತಕ್ಕಂಥ ಒಂದು ವಾಯು ಸಮರಾಭ್ಯಾಸವಾಗಿದೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ, ಭಾರತದಲ್ಲಿ ಈ ಕೆಳಗಿನ ಯಾವ ದಿನದಂದು ಪ್ರತಿ ವರ್ಷ ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ ಆಚರಿಸಲಾಗುತ್ತದೆ? ಸೊ ಈ ಕ್ವಶನು ತುಂಬ ಸಲ ರಿಪೀಟ್ ಆಗಿದೆ. ಯಾವುದಾದ್ರೂ ಒಂದು ಎಕ್ಸಾಮಲ್ಲಿ ಖಂಡಿತವಾಗ್ಲೂ ಈ ಕ್ವಶನ್ ರಿಪೀಟ್ ಆಗಲೇ ಆಗುತ್ತೆ. ಸೊ ಆಪ್ಷನ್ ಬಂದು ಮಾರ್ಚ್ ಎಂಟು ಅಂತ ಇದೆ, ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಅಂತಿದೆ, ಜನವರಿ ಇಪ್ಪತ್ನಾಲ್ಕು ಅಂತ ಇದೆ, ಅಕ್ಟೋಬರ್ ಹನ್ನೆರಡು ಅಂತ ಇದೆ. ಈ ಕ್ವಶನ್ಗೆ ಸರಿಯಾದ ಆನ್ಸರ್ ಬಂದು ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಹೆಣ್ಣು ಮಗುವಿನ ದಿನವನ್ನು ಆಚರಿಸ್ತಾರೆ. ಅದೇ ರೀತಿಯಾಗಿ ಮಾರ್ಚ್ ಎಂಟರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸ್ತಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನ ಬಂದು ಮಾರ್ಚ್ ಎಂಟು, ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನ ಬಂದರೆ ಅದು ಜನವರಿ ಇಪ್ಪತ್ನಾಲ್ಕು. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ, ಗಾಂಧೀಜಿಯವರ ಕಾನ್ಸನ್ಸ್ ಕೀಪರ್ ಎಂದು ಪರಿಗಣಿಸಲ್ಪಟ್ಟವರು ಯಾರು? Option A Sardar Vallabhbhai Patel, Balagangadhara Tilak, C Rajagopalachari, Govinda Ranade ಅಂತ ಕೊಟ್ಟಿದ್ದಾರೆ. ಸೊ ಗಾಂಧೀಜಿಯವರ ಕಾನ್ಸನ್ಸ್ ಕೀಪರ್ ಅಂತ ಪರಿಗಣಿಸಲ್ಪಟ್ಟಿದ್ದು ಯಾರನ್ನಪ್ಪ ಅಂದರೆ ಆಪ್ಷನ್ ಸಿ ಸಿ ರಾಜಗೋಪಾಲ್ಚಾರಿ ಅವರು. ಇವರು ಒಂದು ರೀತಿ ಗಾಂಧೀಜಿಯವರಿಗೆ ಬಲಗೈ ಬಂಟ ಇದ್ದಂಗೆ. ಸೊ ಹಾಗಾಗಿ ಇವ್ರನ್ನ ಕಾನ್ಸನ್ಸ್ ಕೀಪರ್ ಆಫ್ ಗಾಂಧೀಜಿ ಅಂದರೆ ಗಾಂಧೀಜಿಯವರ ಕಾನ್ಸನ್ಸ್ ಕೀಪರ್ ಯಾರು ಅಂದರೆ ಅದು ಸಿ ರಾಜಗೋಪಾಲ್ಚಾರಿ. ಹಾಗೆ ಮುಂದಿನ ಕ್ವಶನ್ಗೆ ಬರೋದಾದರೆ, ಸಂವಿಧಾನದ ಎಂಬತ್ತೈದನೇ ವಿಧಿಯ ಪ್ರಕಾರ ಲೋಕಸಭೆಯನ್ನು ವಿಸರ್ಜಿಸುವಂತೆ ರಾಷ್ಟ್ರಾಧ್ಯಕ್ಷರಿಗೆ ಸಲಹೆ ನೀಡುವವರು ಯಾರು? ಸೊ ಎಂಬತ್ತೈದನೇ ವಿಧಿಯ ಪ್ರಕಾರ ಲೋಕಸಭೆಯನ್ನು ವಿಸರ್ಜಿಸುವಂತೆ ರಾಷ್ಟ್ರಾಧ್ಯಕ್ಷರಿಗೆ ಸಲಹೆಯನ್ನು ನೀಡೋರು ಯಾರಪ್ಪ ಅಂದರೆ, ಸಂವಿಧಾನದ ಎಂಬತ್ತೈದನೇ ವಿಧಿಯ ಪ್ರಕಾರ ಲೋಕಸಭೆಯನ್ನು ವಿಸರ್ಜಿಸಲು ರಾಷ್ಟ್ರಾಧ್ಯಕ್ಷರಿಗೆ ಸಲಹೆ ನೀಡೋರು ಯಾರಪ್ಪ ಅಂದರೆ ಇಲ್ಲಿ ಲೋಕಸಭೆ ಸ್ಪೀಕರ್ ಅಂತಲೂ ಕೊಟ್ಟಿದ್ದಾರೆ, ಪ್ರಧಾನಮಂತ್ರಿ ಅಂತ ಕೊಟ್ಟಿದ್ದಾರೆ, ಭಾರತದ ಉಪರಾಷ್ಟ್ರಪತಿಗಳು ಅಂತ ಕೊಟ್ಟಿದ್ದಾರೆ, ಅಟಾರ್ನಿ ಜನರಲ್ ಅಂತ ಕೊಟ್ಟಿದ್ದಾರೆ. ಆದರೆ ಸರಿಯಾದ ಉತ್ತರ ಬಂದು ಪ್ರಧಾನಮಂತ್ರಿ. ಪ್ರಧಾನಮಂತ್ರಿಯವರ ಸಲಹೆ ಮೇರೆಗೆ ಎಂಬತ್ತೈದನೇ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ಲೋಕಸಭೆಯನ್ನು ವಿಸರ್ಜನೆ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಕ್ವಶನ್ಗೆ ಬಂದರೆ, ಕೆಳಗಿನ ಯಾವ ಲೋಕಸಭೆಯು ಐದು ವರ್ಷಗಳ ಅವಧಿಗಿಂತ ಹೆಚ್ಚಿನ ಕಾಲಾವಧಿಯಲ್ಲಿ ಇತ್ತು? ಅಂದರೆ ಯಾವ ಒಂದು ಲೋಕಸಭೆಯನ್ನು ಐದು ವರ್ಷಗಳಿಗಿಂತ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿದರು ಅಂತ. ಆಪ್ಷನಲ್ಲಿ ನಾಲ್ಕನೇ ಲೋಕಸಭೆ ಎ ಅಂತ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಐದನೇ ಲೋಕಸಭೆ, ಅದೇ ರೀತಿಯಾಗಿ ಆರನೇ ಲೋಕಸಭೆ, ಅದೇ ರೀತಿಯಾಗಿ ಎಂಟನೇ ಲೋಕಸಭೆ ಅಂತ ಕೊಟ್ಟಿದ್ದಾರೆ. ಸೊ ಯಾವ ಒಂದು ಲೋಕಸಭೆಯನ್ನು ಐದು ವರ್ಷಗಳಿಗಿಂತ ಒಂದು ವರ್ಷ ಅವಧಿ ಹೆಚ್ಚೆ ಮಾಡಿದ್ರಪ್ಪ ಅಂದರೆ ಅದು ಐದನೇ ಲೋಕಸಭೆಯ ಅವಧಿಯನ್ನು ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿರ್ತಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಎರಡನೆಯದು ಆಪ್ಷನ್ ಐದನೇ ಲೋಕಸಭೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ದ್ರವದ ಸಾಪೇಕ್ಷತಾ ಸಾಂದ್ರತೆಯನ್ನು ಅಳೆಯುವ ಮಾನ ಯಾವುದು?
ದ್ರವ್ಯದ ಸಾಪೇಕ್ಷತೆಯನ್ನು ನಾವು ಯಾವ ಒಂದು ಮಾನದಿಂದ ಅಳಿತೇವೆ ಅಂತ ಕ್ವಶನ್ ಮಾಡಿದ್ದಾರೆ. ಇದರಲ್ಲಿ ಎ ಬಾರೋಮೀಟರ್ ಅಂತ ಕೊಟ್ಟಿದ್ದಾರೆ, B hydrometer, C anemometer, D capillary meter. ಇದು ತುಂಬ ರಿಪೀಟೆಡ್ ಕ್ವಶನು, ತುಂಬ ಎಕ್ಸಾಮ್ಸಲ್ಲಿ ಬಂದಿದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಹೈಡ್ರೋಮೀಟರ್ನ ನಾವು ದ್ರವದ ಸಾಪೇಕ್ಷತೆಯನ್ನು ಅಳೆಯಲು ಬಳಸ್ತೇವೆ. ಇನ್ನು ಅನಿಮೋಮೀಟರ್ ಬಂದು ಗಾಳಿಯ ಒಂದು ವೇಗವನ್ನು ಅಳೆಯಲು ಬಳಸ್ತೇವೆ. ಇನ್ನು ಬಾರೋಮೀಟರ್ ಬಂದು ವಾತಾವರಣದ ಒತ್ತಡವನ್ನು ಅಳೆಯಲು ಬಳಸ್ತೇವೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ಯಾವ ರಾಜನನ್ನು ವೈರುಧ್ಯಗಳ ಮಿಶ್ರಣ ಎಂದು ಕರೆಯುತ್ತಾರೆ? ಅಂದರೆ ಯಾವ ಒಂದು ರಾಜನ್ನ ವೈರುಧ್ಯಗಳ ಮಿಶ್ರಣ ಅಂತ ಇತಿಹಾಸದಲ್ಲಿ ನಮ್ಮನ್ನು ಕರಿತಾ ಇದ್ವಿ ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಮಹಮ್ಮದ್ ಬಿನ್ ತುಗ್ಲಕ್. ಮಹಮ್ಮದ್ ಬಿನ್ ತುಗ್ಲಕ್ನ ಹುಚ್ಚು ದೊರೆ ಅಥವಾ ಇವರ ಒಂದು ನಿರ್ಧಾರಗಳನ್ನು ಜನ ಪ್ರಶ್ನೆ ಮಾಡಿ ಇವರನ್ನ ವೈರಾಗ್ಯಗಳ ದೊರೆ ಅಂತ ಕೂಡ ಕರಿತಾ ಇದ್ರು. ಸೊ ಈ ಪ್ರಶ್ನೆಗೆ ಸ್ವಲ್ಪ ಡಿಫ್ರೆಂಟಾಗಿ ಕೇಳಿದ್ದಾರೆ. ಈ ಪ್ರಶ್ನೆ ಇದಕ್ಕೆ ಸರಿಯಾದ ಆನ್ಸರ್ ಬಂದು ಮಹಮ್ಮದ್ ಬಿನ್ ತುಗ್ಲಕ್. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಸ್ಮಾಗ್ನಲ್ಲಿರುವ ಪ್ರಬಲ ಕಣ್ಣು ಉರಿಕಾರಕ ಯಾವುದು? ಸ್ಮಾಗ್ ಅಂದರೆ ಹೊಗೆಯಲ್ಲಿರುವ ಪ್ರಬಲ ಕಣ್ಣು ಉರಿಕಾರಕ ಯಾವುದು? ಇದಕ್ಕೆ ಒಂದು ಓಜೋನ್ ಅಂತ ಕೊಟ್ಟಿದ್ದಾರೆ, ಎರಡು ನೈಟ್ರಿಕ್ ಆಮ್ಲ ಅಂತ ಕೊಟ್ಟಿದ್ದಾರೆ, ಮೂರು ಪೆರಿಕ್ಸಿ ಆಕ್ಸಿಟೈಲ್ ನೈಟ್ರೇಟ್ ಅಂತ ಕೊಟ್ಟಿದ್ದಾರೆ, ನಾಲ್ಕು ಸಲ್ಫರ್ ಡೈಆಕ್ಸೈಡ್ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ತ್ರೀ ಪೆರಿಕ್ಸಿ ಆಸಿಟೈಲ್ ನೈಟ್ರೇಟ್. ಇದು ಸ್ಮಾಗ್ನಲ್ಲಿರುವ ಪ್ರಬಲ ಕಣ್ಣು ಉರಿಕಾರಕ ದ್ರವವಾಗಿದೆ. ಇಂತಹ ಕ್ವಶನ್ಗಳೇ ತುಂಬ ಸಲ ರಿಪೀಟ್ ಆಗಿದೆ. ಆದ್ದರಿಂದ ಇವೆಲ್ಲ ರಿಪೀಟೆಡ್ ಆಗಿರೋ ಕ್ವಶನ್ಗಳು ಖಂಡಿತವಾಗ್ಲೂ ನೋಡ್ಕೊಳ್ಳಿ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಬಟ್ಟೆ ಒಗೆಯುವ ಸೋಪಿನಲ್ಲಿರುವುದು ಯಾವ ಅಂಶಗಳು, ಯಾವ ಲವಣಗಳಾಗಿರ್ಬೋದು, ಯಾವ ಅಂಶಗಳಾಗಿರ್ಬೋದು? ಈ ಥರ ಕ್ವಶನ್ಗಳು ತುಂಬ ಸಲ ರಿಪೀಟೆಡ್ ಆಗ್ತವೆ. ಸೊ ಈ ಪ್ರಶ್ನೆಯಲ್ಲಿ ನಮಗೆ ಆಪ್ಷನ್ ಒಂದು ಕೊಬ್ಬಿನಾಮ್ಲ ಪೊಟ್ಯಾಷಿಯಂ ಲವಣ ಅಂತ ಕೊಟ್ಟಿದ್ದಾರೆ, ಕೊಬ್ಬಿನಾಮ್ಲದ ಸೋಡಿಯಂ ಲವಣ ಅಂತ ಕೊಟ್ಟಿದ್ದಾರೆ, ಕೊಬ್ಬಿನಾಮ್ಲದ ಕ್ಯಾಲ್ಸಿಯಂ ಲವಣ ಅಂತ ಕೊಟ್ಟಿದ್ದಾರೆ, ಕೊಬ್ಬಿನಾಮ್ಲದ ಪೊಟ್ಯಾಷಿಯಂ ಮತ್ತು ಕ್ಯಾಲ್ಸಿಯಂ ಲವಣಗಳು ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎರಡು ಕೊಬ್ಬಿನಾಮ್ಲದ ಸೋಡಿಯಂ ಲವಣಗಳು ಬಟ್ಟೆ ಒಗೆಯುವ ಸೋಪಿನಲ್ಲಿ ಇರ್ತಕ್ಕಂಥ ಒಂದು ಲವಣಾಂಶಗಳಾಗಿರ್ತವೆ. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ಏಕೈಕ ನದಿ ಪಾತ್ರದ ಬಂದರಾಗಿದೆ ಅಂತ ಕೊಟ್ಟಿದ್ದಾರೆ. ಯಾವುದು ಭಾರತದ ಏಕೈಕ ನದಿ ಪಾತ್ರದ ಬಂದರು? ಇದರಲ್ಲಿ ಆಪ್ಷನ್ ಒಂದು ಮರ್ಮಗೋವಾ, ಆಪ್ಷನ್ ಬಿ ನವ Navamangaluru, option C Kolkata, option D Paradip ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ನಿಮಗೆಲ್ಲ ಆಲ್ರೆಡಿ ಗೊತ್ತಿದೆ ಅನ್ಕೋತೀನಿ. ಕೋಲ್ಕತ್ತಾ ಒಂದೇ ಒಂದು ಭಾರತದ ಏಕೈಕ ನದಿ ಪಾತ್ರದ ಬಂದರಾಗಿರುತ್ತೆ. ಇನ್ನು ಮಿಕ್ಕವೆಲ್ಲ ನದಿ ಪಾತ್ರದ ಬಂದರುಗಳಲ್ಲ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತದ ಮೊದಲ ಕಾಂಗ್ರೆಸ್ಸೇತರ ಸಿ ಎಂ ನಂಬೂದರಿ ಪಾಡ್ ಯಾವ ರಾಜ್ಯದ ಸಿ ಎಂ ಆಗಿದ್ದರು? ಅಂದರೆ ಭಾರತದ ಮೊದಲ ಕಾಂಗ್ರೆಸ್ಸೇತರ ಅಂದರೆ ಕಾಂಗ್ರೆಸ್ಸೇತರ ಅಂದರೆ ಕಾಂಗ್ರೆಸ್ಸನ್ನು ಬಿಟ್ಟು ಮೊದಲ ಸಿ ಎಂ ಆಗಿದ್ರಲ್ಲ ನಂಬೂದರಿ ಪಾಡ್ ಅವರು ಯಾವ ರಾಜ್ಯದ ಸಿ ಎಂ ಆಗಿದ್ದರು ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಬಂದು ಕೇರಳ, ತಮಿಳುನಾಡು, ತೆಲಂಗಾಣ, ಒಡಿಶಾ ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಕಾಂಗ್ರೆಸ್ಸೇತರ ಮೊದಲ ಸಿ ಎಂ ನಂಬೂದರಿ ಪಾಡ್ರವರು ಕೇರಳ ರಾಜ್ಯಕ್ಕೆ ಸಂಬಂಧಿಸಿರ್ತಾರೆ. ಸೊ ಇವರು ಕೇರಳ ರಾಜ್ಯದವರಾಗಿರ್ತಾರೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಕರಾವಳಿ ನಿಯಂತ್ರಣ ವಲಯಕ್ಕೆ ಸಂಬಂಧಿಸಿದ ಶಿಫಾರಸುಗಳನ್ನು ಯಾವ ಸಮಿತಿ ಸಲ್ಲಿಸಿದೆ ಅಂದರೆ ಕರಾವಳಿ ನಿಯಂತ್ರಣ ವಲಯಕ್ಕೆ ಈಗ ಪರಿಸರ ಸಂರಕ್ಷಣೆಗೆ ಒಂದು ವರದಿ ಇದ್ದಂಗೆ ಕರಾವಳಿ ನಿಯಂತ್ರಣ ವಲಯಕ್ಕೆ ಒಂದು ವರದಿ ಇರುತ್ತೆ. ಆ ವರದಿಯ ಶಿಫಾರಸುಗಳನ್ನು ಯಾವ ಸಮಿತಿ ಸಲ್ಲಿಸಿದೆ ಅಂತ ಕೇಳ್ತಿದ್ದಾರೆ. ಇದರಲ್ಲಿ ಆಪ್ಷನ್ ಎ ಬಂದು ಕಸ್ತೂರಿ ರಂಗನ್ ಸಮಿತಿ, ಆಪ್ಷನ್ ಬಿ ಬಂದು ದಿನೇಶ್ ಗೋಸ್ವಾಮಿ ಸಮಿತಿ, ಆಪ್ಷನ್ ಸಿ ಬಂದು ಶೈಲೇಶ್ ನಾಯಕ್ ಸಮಿತಿ, ಆಪ್ಷನ್ ಡಿ ಬಂದು ಯು ಕೆ ಸಿನ್ಹಾ ಸಮಿತಿ ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ, ಇದು ಶೈಲೇಶ್ ನಾಯಕ್ ಸಮಿತಿ ಕರಾವಳಿ ನಿಯಂತ್ರಣ ವಲಯಕ್ಕೆ ಸಂಬಂಧಿಸಿದಂತೆ ಶಿಫಾರಸುಗಳನ್ನು ನೀಡಿರ್ತಕ್ಕಂಥ ಸಮಿತಿಯಾಗಿದೆ. ಇನ್ನು ನಿಮಗೆಲ್ಲ ಗೊತ್ತಿರ್ತಕ್ಕಂತೆ ಕಸ್ತೂರಿ ರಂಗನ್ ಸಮಿತಿದು ಪಶ್ಚಿಮ ಘಟ್ಟಗಳಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಸಮಿತಿಯಾಗಿದೆ. ಇನ್ನು ದಿನೇಶ್ ಗೋಸ್ವಾಮಿ ಸಮಿತಿದು ರೋಗಗ್ರಸ್ತ ಕೈಗಾರಿಕೆಗಳಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಸಮಿತಿಯಾಗಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಅಲೆಕ್ಸಾಂಡರ್ ರೀಡ್ ಜಾರಿಗೆ ತಂದ ಕಂದಾಯ ಪದ್ಧತಿ. ಅಲೆಕ್ಸಾಂಡರ್ ರೀಡ್ ಯಾವ ಒಂದು ಕಂದಾಯ ಪದ್ಧತಿಯನ್ನು ಜಾರಿಗೆ ತಂದರು ಅನ್ನೋದು ಕ್ವಶನ್ ಆಗಿದೆ. ಇದರಲ್ಲಿ ಆಪ್ಷನ್ ಒಂದು ದಿವಾನಿ ಹಕ್ಕು ಪದ್ಧತಿ, ಆಪ್ಷನ್ ಬಿ ಮಹಲ್ವಾರಿ ಪದ್ಧತಿ, ಆಪ್ಷನ್ ಸಿ ಕಾಯಂ ಜಮೀನ್ದಾರಿ ಪದ್ಧತಿ, ಆಪ್ಷನ್ ಡಿ ರೈತವಾರಿ ಪದ್ಧತಿ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ರೈತವಾರಿ ಪದ್ಧತಿ. ಇದು ಅಲೆಕ್ಸಾಂಡರ್ ರೀಡ್ ರವರು ಜಾರಿಗೆ ತಂದ ಒಂದು ಕಂದಾಯ ಪದ್ಧತಿಯಾಗಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಅಮೆರಿಕ ಮೂಲದ ವರ್ಜಿನ್ ಗ್ಯಾಲಕ್ಟಿಕ್ ಖಾಸಗಿ ಬಾಹ್ಯಾಕಾಶ ಸಂಸ್ಥೆಯ ಸ್ಥಾಪಕರು ಯಾರು? ಇದೊಂದು ಖಾಸಗಿ ಬಾಹ್ಯಾಕಾಶ ಸಂಸ್ಥೆ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಸೊ ಈ ವರ್ಜಿನ್ ಗ್ಯಾಲಕ್ಟಿಕ್ ಸಂಸ್ಥೆಯ ಸ್ಥಾಪಕರು ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ನಲ್ಲಿ ರಿಚರ್ಡ್ ಬ್ರಾನ್ಸನ್ ಅಂತ ಕೊಟ್ಟಿದ್ದಾರೆ, ಮತ್ತು ಎಲಾನ್ ಮಸ್ಕ್ ಅಂತ ಕೊಟ್ಟಿದ್ದಾರೆ, ಜೆಫ್ ಬೇಜೋಸ್ ಅಂತ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ರಾಬರ್ಟ್ ಥಾಮಸ್ ಬಿಗೆಲೋ ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ರಿಚರ್ಡ್ ಬ್ರಾನ್ಸನ್ ರವರು ವರ್ಜಿನ್ ಗ್ಯಾಲಕ್ಟಿಕ್ ಖಾಸಗಿ ಬಾಹ್ಯಾಕಾಶ ಸಂಸ್ಥೆಯ ಒಂದು ಸ್ಥಾಪಕರಾಗಿರ್ತಾರೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಯುವ ಬೆಂಗಾಲ್ ನಡೆಯ ಅಂದರೆ ಯಂಗ್ ಬೆಂಗಾಲ್ ಮೂವ್ಮೆಂಟ್ ಅಂದರೆ ಯಂಗ್ ಬೆಂಗಾಲ್ ಚಳುವಳಿಯ ಪ್ರಮುಖ ನಾಯಕರು ಯಾರು? Option A Dwarkanath Tagore, option B Chandrashekhar Dev, option C Ishwar Chandra Vidyasagar, option D Henry Vivian Derozio. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಯಂಗ್ ಬೆಂಗಾಲ್ ಚಳುವಳಿಯ ಪ್ರಮುಖ ನಾಯಕರು ಬಂದು ಹೆನ್ರಿ ವಿವಿಯನ್ ಡೆರೋಜಿ ಅವರು ಯಂಗ್ ಬೆಂಗಾಲ್ ಮೂವ್ಮೆಂಟ್ನ ಪ್ರಮುಖ ಒಬ್ಬ ನಾಯಕರಾಗಿರ್ತಾರೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ಆಫ್ರಿಕಾದ ನೈಋತ್ಯ ಕರಾವಳಿಯಲ್ಲಿ ಹರಿಯುವ ಶೀತೋದಕ ಪ್ರವಾಹ ಯಾವುದು? ಆಫ್ರಿಕಾದ ನೈಋತ್ಯ ಕರಾವಳಿಯಲ್ಲಿ ಹರಿಯುವ ಶೀತೋದಕ ಪ್ರವಾಹ ಯಾವುದು ಅಂತ ಕೇಳಿದರೆ, ಸೊ ಇದರಲ್ಲಿ ಆಪ್ಷನ್ ಒಂದು ಪೆರು ಪ್ರವಾಹ, ಆಪ್ಷನ್ ಎರಡು ಬೆಂಗುಲ್ಫಾ ಪ್ರವಾಹ, ಆಪ್ಷನ್ ಮೂರು ಒಖುಟ್ಸ್ಕಾ ಪ್ರವಾಹ, ಆಪ್ಷನ್ ನಾಲ್ಕು ಅಗುಲಾಸ್ ಪ್ರವಾಹ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎರಡು ಬೆಂಗುಲ್ವಾ ಪ್ರವಾಹ. ಇದು ಆಫ್ರಿಕಾದ ನೈಋತ್ಯ ಕರಾವಳಿಯಲ್ಲಿ ಹರಿಯುವ ಶೀತೋದಕ ಪ್ರವಾಹವಾಗಿದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತದಲ್ಲಿನ ಅಂಕಲೇಶ್ವರ ಎಂಬ ಸ್ಥಳವು ಕೆಳಕಂಡ ಯಾವ ಕ್ಷೇತ್ರಕ್ಕೆ ಪ್ರಸಿದ್ಧವಾಗಿದೆ? ಈ ಅಂಕಲೇಶ್ವರ ಎನ್ನುವ ಒಂದು ಪ್ಲೇಸು ಯಾವುದಕ್ಕೆ ಫೇಮಸ್ ಆಗಿದೆ ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಉಪ್ಪಿನ ಕೈಗಾರಿಕೆಗಳು ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬಿ ಬಂದು ಕಲ್ಲಿದ್ದಲಿನ ಕೈಗಾರಿಕೆಗಳು ಕೊಟ್ಟಿದ್ದಾರೆ. ಆಪ್ಷನ್ ಸಿ ಬಂದು ಪೆಟ್ರೋಲಿಯಂ ಕೈಗಾರಿಕೆಗಳು ಕೊಟ್ಟಿದ್ದಾರೆ. ಆಪ್ಷನ್ ಡಿ ಬಂದು ಜವಳಿ ಕೈಗಾರಿಕೆಗಳು ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಪೆಟ್ರೋಲಿಯಂ ಕೈಗಾರಿಕೆಗಳು. ಇದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಅಂಕಲೇಶ್ವರ ಅನ್ನೋದು ಪೆಟ್ರೋಲಿಯಂ ಕೈಗಾರಿಕೆಗಳಿಗೆ ಒಂದು ಪ್ರಸಿದ್ಧವಾದ ಸ್ಥಳವಾಗಿದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತಕ್ಕೆ ಸ್ವತಂತ್ರ ಬಂದಾಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು ಯಾರಾಗಿದ್ದರು?
ಭಾರತ ಸ್ವಾತಂತ್ರ್ಯ ಪಡೆದಾಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಯಾರು ಅನ್ನೋದು ಕ್ವಶನ್ನು. ಸೊ ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು, ನೋಡ್ಕೊಳ್ಳಿ. ಅದೇ ರೀತಿಯಾಗಿ ಆಪ್ಷನ್ಸ್ನಲ್ಲಿ doctor Rajendra Prasad, option B J B Kripalani, option C doctor Bhimrao Ambedkar, option D Jawaharlal Nehru ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಬಿ ಜೆ ಬಿ ಕೃಪಲಾನಿ ಅವರು ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ದಕ್ಷಿಣ ಭಾರತದ ನೀಲಗಿರಿ ಬೆಟ್ಟಗಳ ದಕ್ಷಿಣ ತುದಿಯು ಹಾದು ಹೋಗುವ ಭಾಗವನ್ನು ಈ ರೀತಿ ಕರೆಯುತ್ತಾರೆ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಬಂದು ಪಾಲ್ಘಟ್ ಗ್ಯಾಪ್, ಆಪ್ಷನ್ ಬಿ ಬಂದು ತಲಾಘಟ್ ಗ್ಯಾಪ್, ಆಪ್ಷನ್ ಸಿ ಬಂದು ಬೋರಾಘಟ್ ಪಾಸ್, ಆಪ್ಷನ್ ಡಿ ಬಂದು ಬೋಲಾನ್ ಪಾಸ್. ಈ ಘಾಟು ಅಥವಾ ಗ್ಯಾಪು ಮತ್ತು ಪಾಸು ಅಂದರೆ ಎರಡೂ ಒಂದೇ, ಅಂದರೆ ತುದಿ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ತಲಾಘಟ್ ಗ್ಯಾಪ್. ಇದು ತಲಾಘಟ್ ಪಾಸ್ ಅಂತಲೂ ಕರೀತಾರೆ. ತಲಾಘಟ್ ಗ್ಯಾಪ್ ಈ ಪ್ರಶ್ನೆಗೆ ಒಂದು ಸರಿಯಾದ ಉತ್ತರವಾಗಿದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನು ಡ್ಯಾಶ್ ರಂದು ಸ್ಥಾಪಿಸಲಾಯಿತು. ಆಪ್ಷನ್ ಒಂದು ಮಾರ್ಚ್ ಸಾವಿರದ ಒಂಬೈನೂರ ಐವತ್ತೆರಡು, ಆಪ್ಷನ್ ಎರಡು ಜೂನ್ ಸಾವಿರದ ಒಂಬೈನೂರ ಐವತ್ತೆರಡು, ಆಪ್ಷನ್ ಮೂರು ಆಗಸ್ಟ್ ಸಾವಿರದ ಒಂಬೈನೂರ ಐವತ್ತೆರಡು, ಆಪ್ಷನ್ ನಾಲ್ಕು ಅಕ್ಟೋಬರ್ ಸಾವಿರದ ಒಂಬೈನೂರ ಐವತ್ತ ಎರಡು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯನ್ನು ಆಗಸ್ಟ್ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ, ಅಂದರೆ ಆಪ್ಷನ್ ಮೂರು ಸರಿಯಾದ ಉತ್ತರವಾಗಿದೆ. ಇದು ಆಗಸ್ಟ್ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸ್ಥಾಪಿಸಲಾಗಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ದಕ್ಷಿಣ ಆಫ್ರಿಕಾದಲ್ಲಿದ್ದ ಗಾಂಧೀಜಿಯವರ ಆಶ್ರಮದ ಹೆಸರು, ಅಂದರೆ ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರು ಸ್ಥಾಪಿಸ್ತಕ್ಕಂಥ ಆಶ್ರಮ ಯಾವುದು? ಸೊ ಇದಕ್ಕೆ ಆಪ್ಷನ್ ಒಂದು the Phoenix settlement ಅಂತ ಕೊಟ್ಟಿದ್ದಾರೆ, ಆಪ್ಷನ್ ಎರಡು ಸರ್ವೋದಯ ಎನ್ಕ್ಲೇವ್ ಅಂತ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಆಪ್ಷನ್ ಮೂರು ಯಂಗ್ ಇಂಡಿಯಾ ಅಂತ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಆಪ್ಷನ್ ನಾಲ್ಕು ಅನ್ ಟು the last ಅಂತ ಕೊಟ್ಟಿದ್ದಾರೆ. ಈ ಫ್ರೆಂಡ್ಸ್, ಈ ಗಾಂಧೀಜಿಯವರ ಬಗ್ಗೆ ಯಾವುದೇ ಎಕ್ಸಾಮಲ್ಲೂ ಕೂಡ ಒಂದು ಒಂದು ಕ್ವಶನ್ ಅಂತೂ ರೈಸ್ ಆಗಲೇ ಆಗುತ್ತೆ. ಗಾಂಧೀಜಿಯವರ ಆಶ್ರಮ ಆಗಿರ್ಬೋದು, ಗಾಂಧೀಜಿಯವರ ಒಂದು ಮೂಮೆಂಟ್ಸ್ ಆಗಿರ್ಬೋದು, ಗಾಂಧೀಜಿಯವರ ಒಂದು ಪ್ರತಿಭಟನೆಗಳಾಗಿರ್ಬೋದು, ಉಪವಾಸ ಆಗಿರ್ಬೋದು, ಈ ಥರ ಯಾವ್ದಾದ್ರು ಒಂದು ಕ್ವಶನ್ ಬಂದೇ ಬರುತ್ತೆ. ಆದ್ದರಿಂದ ಗಾಂಧೀಜಿಯವರ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಒಂದು the Phoenix ಅಂತ. ಈ ಆಶ್ರಮ ಒಂದು ಆಫ್ರಿಕಾದಲ್ಲಿ ಗಾಂಧೀಜಿಯವರು ಸ್ಥಾಪಿಸ್ತಾರೆ. ಇದನ್ನು ಫೀನಿಕ್ಸ್ ಆಶ್ರಮ ಅಂತ ಗಾಂಧೀಜಿಯವರು ಇದನ್ನು ದಕ್ಷಿಣ ಆಫ್ರಿಕಾದಲ್ಲಿ ಸ್ಥಾಪಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮುಂದಿನ ಪ್ರಶ್ನೆಗೆ ಬಂದರೆ, ಭಾರತದ ಭದ್ರತೆ ಸೆಕ್ಯೂರಿಟಿಗಳು ಮತ್ತು ವಿನಿಮಯ ಮಂಡಳಿ ಸೆಬಿ ಸ್ವಾಯತ್ತ ಸಂಸ್ಥೆಯಾದ ವರ್ಷ ಯಾವುದು? ಅಂದರೆ ಸೆಬಿ, ಭಾರತದ ಭದ್ರತೆಯ ಸೆಕ್ಯೂರಿಟಿ ಏಜೆಂಟ್ ಅಂದರೆ ವಿನಿಮಯಗಳ ಮಂಡಳಿ ಸೆಬಿಯು ಯಾವ ವರ್ಷದಲ್ಲಿ ಸ್ವಾಯತ್ತತೆ ಪಡೀತು, ಅಂದರೆ ಯಾವ ವರ್ಷದಲ್ಲಿ ಇದು ಸ್ವ ಸ್ಥಾನಮಾನವನ್ನು ಪಡೀತು ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಆಪ್ಷನ್ ಬಂದು ಒಂದು ಸಾವಿರದ ಒಂಬೈನೂರ ಎಂಬತ್ತೆಂಟು ಅಂತ ಕೊಟ್ಟಿದ್ದಾರೆ, ಎರಡು ಸಾವಿರದ ಒಂಬೈನೂರ ತೊಂಬತ್ಮೂರು ಅಂತ ಕೊಟ್ಟಿದ್ದಾರೆ, ಮೂರು ಬಂದು ಎರಡು ಸಾವಿರದ ಒಂದು ಅಂತ ಕೊಟ್ಟಿದ್ದಾರೆ, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡು ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಎಷ್ಟೋ ಜನ ಸಾವಿರದ ಒಂಬೈನೂರ ಎಂಬತ್ತೆಂಟು ಅಂತ ಅನ್ಕೊಂಡಿರ್ತಾರೆ. ಸ್ಥಾಪನೆ ಆದದ್ದು ಸೆಬಿ ಕೇಳಿಲ್ಲ, ಇಲ್ಲಿ ಸ್ಥಾನಮಾನ ಸ್ವಾಯತ್ತತೆಯನ್ನು ಯಾವಾಗ ಪಡೀತು ಅಂತ ಕೇಳಿರೋದು. ಸೊ ಆದ್ದರಿಂದ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸೆಬಿಯು ಸ್ಥಾನಮಾನ ಸ್ವಾಯತ್ತತೆಯನ್ನು ಪಡೆದಿರುತ್ತೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ಝೈಡ್ ಋತುಮಾನದಲ್ಲಿ ಬೆಳೆಯುವ ಒಂದು ಬೆಳೆ ಇದು ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಅಂದರೆ ಝೈಡ್ ಋತುಮಾನದಲ್ಲಿ ಬೆಳೆಯುವ ಬೆಳೆ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಬಂದು ಆಪ್ಷನ್ ಒಂದು ಕಲ್ಲಂಗಡಿ, ಆಪ್ಷನ್ ಎರಡು ಸೋಯಾ ಅಂದರೆ ಅವರೆ, ಆಪ್ಷನ್ ಮೂರು ಜೋಳ, ಆಪ್ಷನ್ ನಾಲ್ಕು ಸೆಣಬು. ಇದು ಸಿಂಪಲ್ ಕ್ವಶನ್. ಜೈಡ್ ಋತುಮಾನದಲ್ಲಿ ಬೆಳೆಯುವ ಬೆಳೆ ಯಾವುದು ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಕಲ್ಲಂಗಡಿ. ಇದು ಝೈಡ್ ಬೆಳೆ ಆಗಿದೆ. ಇದು ಝೈಡ್ ಋತುಮಾನದಲ್ಲಿ ಬೆಳೆಯುವ ಒಂದು ಬೆಳೆ ಕಲ್ಲಂಗಡಿ ಆಗಿದೆ.
ಈ ಥರ ಋತುಮಾನಕ್ಕೆ ಸಂಬಂಧಿಸಿದಂತೆ ಬೆಳೆಗಳಾಗಿರ್ಬೋದು, ಯಾವ ಯಾವ ಟೈಮಲ್ಲಿ ಏನೇನು ಬೆಳಿತೀವಿ, ಈ ಥರ ಕ್ವಶನ್ಗಳು ತುಂಬ ಸಲ ರಿಪೀಟ್ ಆಗಿದೆ. ಸೊ ಆದ್ದರಿಂದ ಇದಕ್ಕೂ ಕೂಡ ಸ್ವಲ್ಪ ಫೋಕಸ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆಗೆ ಬಂದರೆ, ಗ್ರೀಕ್ ಮತ್ತು ಭಾರತೀಯ ಶಿಲ್ಪಕಲೆಗಳ ಪ್ರಭಾವ ಉಳ್ಳದ್ದು ಅಂದರೆ ಗ್ರೀಕ್ ಮತ್ತು ಭಾರತೀಯ ಶಿಲ್ಪಕಲೆಗಳ ಪ್ರಭಾವದಿಂದ ಯಾವ ಒಂದು ಕಲೆ ಸೃಷ್ಟಿಯಾಗಿದೆ ಅಂತ ಸಿಂಪಲ್ ಕ್ವಶನು. ಅದನ್ನು ಈ ಥರ ಟ್ರಿಕ್ಕಿಯಾಗಿ ಕೇಳಿದ್ದಾರೆ ಅಷ್ಟೇ. ಆಪ್ಷನ್ ಬಂದು ದ್ರಾವಿಡ ಶಿಲ್ಪಕಲೆ, ಆಪ್ಷನ್ ಎರಡು ವೇಸರ ಶಿಲ್ಪಕಲೆ, ಆಪ್ಷನ್ ಮೂರು ಗಾಂಧಾರ ಶಿಲ್ಪಕಲೆ, ಆಪ್ಷನ್ ನಾಲ್ಕು ಮಥುರಾ ಶಿಲ್ಪಕಲೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಗ್ರೀಕ್ ಮತ್ತು ಭಾರತೀಯರ ಶಿಲ್ಪಕಲೆಗಳ ಮಿಶ್ರಣವೇ ಗಾಂಧಾರ ಶಿಲ್ಪಕಲೆ. ಈ ಗಾಂಧಾರ ಅನ್ನೋ ಹೆಸರು ಬರೋಕ್ಕೆ ಏನಪ್ಪ ಕಾರಣ ಅಂದರೆ, ಈ ಒಂದು ಗಾಂಧಾರ ಶಿಲ್ಪಕಲೆ ಗ್ರೀಕ್ ಮತ್ತು ಭಾರತೀಯ ಶಿಲ್ಪಕಲೆಗಳ ಮಿಶ್ರಣದಿಂದ ಉತ್ಪತ್ತಿಯಾದಂಥ ಕಲೆಯೇ ಗಾಂಧಾರ ಕಲೆ. ಈ ಗಾಂಧಾರ ಕಲೆ ಯಾವ ಒಂದು ರಾಜರ ಕಾಲದಲ್ಲಿ ಇತ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ಒಂದು ರಿಪೀಟೆಡ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿರೋದು ನಿಮಗೆ ನಿಜಕ್ಕೂ ಯೂಸ್ ಆಗಿದೆ ಅಂದರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇದನ್ನು ಮುಂದುವರಿಸ್ತೀವಿ. ನಿಮಗೆ ನಮ್ಮ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಟೇಕ್ ಕೇರ್ ಹಾಗೂ ಧನ್ಯವಾದಗಳು.